ಬ್ಲೆಸ್ಸಿಂಗೇ ಗಿಫ್ಟ್ ಅಂತ ಹೇಳಿದ್ ನಾವು, ಆದರೂ ಕೆಲವರು ಪ್ರೀತಿಯಿಂದ ಕೊಟ್ಟಿದ್ದಾರೆ. ಕ್ರೋಕರಿ ಎಲ್ಲ ತಂದಿದ್ದು ಸೆಟ್ ಮಾಡ್ತಾ ಇದ್ದೀವಿ ಒಂದೊಂದು. ಮತ್ತು ಅಮ್ಮ, ತಿಮ್ಮಿ ಎಲ್ಲರೂ ಬಂದಿದ್ದಾರೆ. ಇವಾಗ ಕೆಲವು ಇದೆಲ್ಲ ಉಂಟು ನೋಡಿ ಸಾಮಾನು, ಇವಾಗ ಇಲ್ಲಿ ಇದ್ದದ್ದು ಅದೆಲ್ಲ ಸ್ವಲ್ಪ ಸ್ವಲ್ಪ ತುಂಬಿಸ್ತಾ ಇದ್ದೀವಿ. ಯಾಕಂದರೆ ಈಗ ಸ್ವಲ್ಪ ದಿನಕ್ಕೆ ನಮಗೆ ಯೂಸ್ ಮಾಡಲಿಕ್ಕೆ ಬೇಕಲ್ವ, ಹಾಗೆ ಜಾಸ್ತಿ ಇಲ್ಲ, ಸ್ವಲ್ಪ ಎಲ್ಲ ಇಡೋದು ತುಂಬಿಸಿ. ಟೀ ಕುಡಿಯೋ ಸಮಯ ಇಷ್ಟು ಆಯಿತು ಗಂಟೆ. ಇನ್ನೊಂದ
ನೋಡು, ಮೇಲೆ ಮೇಲೆ
ಮೇಲೆ ಕೆಳಗೆ ಮಾಡಬೇಕು.
ಒಂದು ಬಂದು ಕೊಡು.
ಬನ್ನೊಂದಿಗೆ ಟೀ.
ಇದು ಎಕ್ಸ್ಟ್ರಾ ಟೀ.
ಓಕೆ, ಫುಲ್ಲು ನಾವು ನೋಡಿ ಮನೆಗೆ ಅಂತ ಹೇಳಿ ತಗೊಂಡು ಬಂದ ಸಾಮಾನಿದೆಲ್ಲ ಎಲ್ಲಿ ಕೂಡ ಸೆಟ್ ಮಾಡಲಿಲ್ಲ, ಒಟ್ರಾಸಿ ಆಗಿದೆ. ಈಗ ಒಂದು ಸೈಡಿಂದ ಎಲ್ಲ ಸೆಟ್ ಮಾಡ್ತಾ ಬರಬೇಕು, ಅದಕ್ಕೆ ಬಂದಿದ್ದೀವಿ. ಅವತ್ತು ಅರ್ಜೆಂಟಲ್ಲಿ ಏನು ಕೂಡ, ಇದು ನಿಜವಾಗ್ಲೂ ಹೋಮ್ ಥಿಯೇಟರ್ ನಮ್ಮದು, ಹೋಮ್ ಥಿಯೇಟರ್ ಗೋಡೌನ್ ಆಗಿದೆ ಈಗ, ಹೋಮ್ ಥಿಯೇಟರದ್ದು. ಇದನ್ನೆಲ್ಲ ಸೆಟ್ ಮಾಡಿ ಒಂದು ಸೈಡಲ್ಲೆಲ್ಲ ಇಟ್ಟು ಬರಬೇಕು. ಹಾ ದೇವರೇ, ಎಲ್ಲಿಂದ ಸ್ಟಾರ್ಟ್ ಮಾಡೋದು, ಎಲ್ಲಿಂದ ಕೊನೆ ಮಾಡೋದು? ನಾವು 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 ಓಕೆ, ಇವಾಗ ನಾವು ಅದೇ ಜ್ಯೂಸ್ ಕುಡಿಯೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಯಾಕೆಂದ್ರೆ ಊಟ ಮಾಡ್ಲಿಕ್ಕೆ ಯಾರಿಗೂ ಮನಸ್ಸಿಲ್ಲ. ಪಜ್ಜು ಮಾಡ್ತಾನ ಅಂತ ಗೊತ್ತಿಲ್ಲ ನನಗೆ, ನಮಗೆ ಯಾರಿಗೂ ಮನಸ್ಸಿಲ್ಲ. ಈ ಬಿಸಿಲಿಗೆ ಊಟನೂ ಸೇರಲ್ಲ, ಏನು ಸೇರಲ್ಲ. ದೇವ್ರಿಗೆ ಎಂತ ಬಿಸಿಲು ಬಂದಿದೆ ಅಂದರೆ, ಒಂದು ಮಳೆ ಬಂದರೆ ಸರಿಯಾಗತ್ತೆ. ಫಂಕ್ಷನ್ ಇರುವಾಗ ಮಳೆ ಬರೋದು ಬೇಡ ಅಂತ ಹೇಳಿ ನಾನು ದೇವ್ರ ಹತ್ರ ಬೇಡ್ತಾ ಇದ್ದೆ. ಈಗ ಮಳೆ ಬರಲಿ ಅಂತ ಬೇಡ್ತಾ ಇದ್ದೇನೆ. ಓಕೆ, ಹೋಗೋಣವಾ?
ಹೋಗೋಣ.
ಹೋಗೋಣವಾ?
ಹೋಗೋಣ.
ಅಯ್ಯೋ ಚಿಕ್ಕು ಚಿಕ್ ಮಾಗೀರ್ ಕಾಫಿ ಬೂಸ್ಟ್ ಮಾಗೀರ್ ಶಾರದಾ.
ಸಪೋಟ ಜುಕ್ ಚಿಕ್ಕು ಚಿಕ್ಕು ಜ್ಯೂಸ್. ಓಕೆ ನೋಡಿ, ಬೂಗನ್ವಿಲ್ಲ ಬಂದಿದೆ ನಮಗೆ. ನನ್ನ ಹಸ್ಬೆಂಡ್ ಆರ್ಡ್ರ್ ಮಾಡಿದ್ದಿರಬೇಕು. ಇವಾಗ ಅಷ್ಟೇ ಬಂತು. ಚೆನ್ನಾಗಿದೆ ನೋಡಲಿಕ್ಕೆ, ಒರಿಜಿನಲ್ ರೀತಿ ಕಾಣ್ತಾ ಉಂಟು. ಒಳಗಡೆ ಎಲ್ಲ ಇಡಲಿಕ್ಕೆ. ಎಷ್ಟು ಇದಕ್ಕೆ ನೆನಪಿಲ್ವಾ? ಇನ್ನು ತಲೆ ನಿಂದು. ಈಗ ಇದನ್ನು ಪ್ಯಾಕ್ ಮಾಡಿ ಒಳಗಿಡಬೇಕು. ನಾಡಿದ್ದು ಸೆಟ್ ಮಾಡುವಾಗ ತೋರಿಸ್ತೀನಿ. ಎಂತ ರಾಯ್?
ಗಿಡಕ್ಕೆ ನೀರು ಹಾಕುದು.
ಹ್ಞೂ, ಮಳೆ ಬರಲಿಲ್ಲಲ್ಲ. ಇವತ್ತು ಅಮ್ಮ ತಿಮ್ಮಿ ಎಲ್ಲರೂ ಬಂದಿದ್ದಾರೆ.
ನಾನು ನಿನ್ನೆ ಕೂಡ ಇದ್ದೆ.
ಹಾಂ, ಅಮ್ಮ ಬದನೆ ಬದನೆಕಾಯಿ ತಗೊಂಡು ಬಂದಿದ್ದಾರೆ ಫ್ರೈ ಮಾಡಲಿಕ್ಕೆ.
ಬದನೆಕಾಯಿ.
ಇದು ನಮ್ಮ ನೇಬರ್ ಕೊಟ್ಟಿದ್ದು ಬದನೆಕಾಯಿ ಅಲ್ವಾ?
ಇದು ನಮ್ಮ ಮನೆಯದ್ದೇ ಬದನೆಕಾಯಿ.
ಅವರು ಕೊಟ್ಟಿದ್ದೆ ಎಂತ ಮಾಡಿದ್ರಿ?
ಉಂಟಲ್ಲಿ.
ಇದು ರೌಂಡ್ ರೌಂಡ್ ಇದು.
ನೇಬರ್ ಅಲ್ಲ, ಯಾರದ್ದು ಅಲ್ಲಿ ನಿನ್ನೆ ಹೋಗಿದ್ವಿ ನಾವು.
ಹಾಂ, ವಸಂತ
ವಸಂತ ವಸಂತ
ವಸಂತ ವೀಣಾ.
ರಾವ್, ವಸಂತ ವೀಣಾ. ಇದು ಲವಿತಾ ಮಾಡಿದ್ದು.
ಹ್ಮ್.
ಅವಳಾಗೆ ಅಂಕುಡು ಉಂಟು.
ಊಟ ಮಾಡೋಣ ಬನ್ನಿ ಮಕ್ಕಳೇ. ಎಸ್.
ಓಕೆ, ಇವಾಗ ಊಟ ಮಾಡುದು ನಾವು.
ನಾವು ನಾವು ಇಲ್ಲ, ತಗೊಳ್ತೇನೆ.
ನೀನೆಂತ ತಗೊಳ್ಳಿಲ್ವಾ? ಬದನೆ ಎಲ್ಲಿ ಉಂಟು
ಅಲ್ಲಿ ಉಂಟು, ಅಲ್ಲಿ ಅಲ್ಲಿ.
ನೋಡಿ, ಏನೆಲ್ಲ ಉಂಟು. ಇದು ಕಡಲೆ ಹಾಗೂ ಮನೋಲಿ, ಸಾರು, ಉಪ್ಪಿನಕಾಯಿ, ಅಲ್ಲಿ ಬದನೆ ಫ್ರೈ ಉಂಟು, ಚಿಕನ್ ಫ್ರೈ ಉಂಟು, ಎಲ್ಲ ಉಂಟು.
ಮಗ ಅಂದರೆ ತುಂಬ ಮೋಕೆ ಇವನಿಗೆ. ಏನು ಮಾಡುದು, ಸ್ವಂತವಾದ ಮಗ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬೆಳಿಗ್ಗೆ ಬೆಳಿಗ್ಗೆ ಪಪ್ಪಾಯಿಂದ ಇವತ್ತಿನ ದಿನ ಸ್ಟಾರ್ಟ್ ನಮ್ಮದು. ಅಮ್ಮ ಬ್ರೇಕ್ಫಾಸ್ಟ್ಗೆ ಇದು ಬ್ರೆಡ್, ಮೊಟ್ಟೆ, ಮತ್ತು ಎಂತ ಮಧ್ಯಾಹ್ನಕ್ಕೆ ಎಂತ ತರಲಿಕ್ಕೆ ಹೋಗಿದ್ದಾರೆ ಅಮ್ಮ ಮತ್ತು ಮೊಮ್ಮಗ ಇಬ್ಬರು ಕೂಡ.
ಇನ್ನು
ವಿನು. ನಾವೀಗ ಚಹಾ ಮಾಡಲಿಕ್ಕೆ ರೆಡಿ ಆಗ್ತಾ ಇದ್ದೀನಿ ಇಲ್ಲಿ. ಬ್ರೇಕ್ಫಾಸ್ಟ್ ಮಾಡಿ ಬ್ರೇಕ್ಫಾಸ್ಟ್ ಇವತ್ತು ಬ್ರೆಡ್ ಆಮ್ಲೆಟ್ ಬ್ರೆಡ್ ಆಮ್ಲೆಟ್ ಮಾಡೋದು, ಮತ್ತು ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡಿದ್ವಿ.
ಅಕ್ಕಲಿವಿ
ಇವತ್ತು ಸ್ವಲ್ಪ ಕ್ಲೀನಿಂಗ್ ಎಲ್ಲ ಉಂಟು, ಕ್ರಾಕರಿ ಅದು ಇದೆಲ್ಲ ತಂದಿದ್ದು ಎಲ್ಲ ಜೋಡಿಸೋಣ ಅಂತ ಹೇಳಿ ಎನಿಸಿದ್ದೀವಿ. ನೋಡ್ಬೇಕು ಏನಾಗುತ್ತೆ ಅಂತ ಹೇಳಿ.
ಸೂಪರ್.
ಓಕೆ, ಚಿಮ್ಮಿ ಇದ್ದು ಇವತ್ತು ಪೆಹಲ ರಸೋಯಿ.
ಡ್ಯೂಟಿ ರಸೋಯಿ.
ಮದುವೆ ಆಗಿ ಫಸ್ಟಿಗೆ ಮನೆಗೆ ಹೋಗ್ತಾರೆ, ಅಲ್ಲಿ ಪೆಹಲ ರಸೋಯಿ ಅಂತ ಮಾಡ್ತಾರೆ ನೋಡಿ. ಹಾಗೆ ಮನೆಯವರಿಗೆಲ್ಲ ಸಿಹಿ ಮಾಡಲಿಕ್ಕೆ ಉಂಟು. ಇವಳು ನೋಡಿ ಇಲ್ಲಿ ಬಂದು ಎಂತ ನಾನ್ ವೆಜ್ ಬ್ರೆಡ್ ಆಮ್ಲೆಟ್ ಮಾಡಿ ಕೊಡ್ತಾ ಇದ್ದಾರೆ.
ನಮ್ದು ನಾನ್ ವೆಜ್ ಕುಟುಂಬ ಅಲ್ಲ.
ಓಕೆ, ಇವಾಗ ಕ್ರೋಕರಿ ಎಲ್ಲ ತಂದಿದ್ದು ಸೆಟ್ ಮಾಡ್ತಾ ಇದ್ದೀವಿ. ಒಂದೊಂದು ತುಂಬ ಉಂಟು, ಈಗ ಸೆಟ್ ಮಾಡಬೇಕು, ನೋಡಬೇಕು ಎಷ್ಟು ಜಾಗ ಸಾಕಾಗತ್ತೆ, ಎಷ್ಟು ಜಾಗ ಸಾಕಾಗೋದಿಲ್ಲ ಅಂತೇಳಿ. ದೊಡ್ಡ ಮಾಡಿದ್ದೀವಿ ಕ್ರೋಕರಿಗೆ ಅಂತೇಳಿ, ಆದರೂ ನಮ್ಮ ಹತ್ರ ಅದಕ್ಕಿಂತ ಜಾಸ್ತಿ ಉಂಟಾ ಅಂತ.
ಇದು ಅನ್ವಿತ್ ಫರ್ನಿಚರ್ ಅವರು ನಾವಲ್ಲಿ ಪರ್ಚೇಸ್ ಮಾಡಿದ್ದಕ್ಕೆ ಗಿಫ್ಟ್ ಕೊಟ್ಟಿದ್ದಾರೆ. ಲಾವಪಾಲ
ಲಾವಪಲ
ಲಾವಪಾಲ
ಇದು ಕೂಡ ಅವರೇ ಕೊಟ್ಟಿದ್ದು, ಇದು ಗಿಫ್ಟ್ ಉಂಟು ನೋಡಿ, ಇದು
ಯಾವುದು? ಹಾಂ ಹೌದೌದು.
ಫ್ಲವರ್ ಪಾಟ್, ಇದು Plant pot.
ಹಾಂ ಚೆನ್ನಾಗಿದೆ ಅದು.
ಹ್ಞೂ
ಮತ್ತೆ ದೊಡ್ಡ ದೊಡ್ಡ ಮ್ಯಾಟ್ ಎಲ್ಲ ಕೊಟ್ಟಿದ್ದಾರೆ. ಓಕೆ, ಇವಾಗ ಕ್ರೋಕರಿ ಸ್ವಲ್ಪ ಮಾತ್ರ, ಅಷ್ಟು ಇಟ್ಟು ಸ್ವಲ್ಪ ಮಾತ್ರ ಕಾಣ್ತಾ ಉಂಟು. ಇನ್ನು ಕೂಡ ಕೆಲವು ಮನೆಯಲ್ಲಿ ಉಳಿದಿದೆ ನಮ್ಮದು, ಅದನ್ನೆಲ್ಲ ಹೌದು ಅದೇ ಇನ್ನು ಮನೆಯಲ್ಲಿ ಉಳಿದದ್ದು ಕೂಡ ತಂದು ಹಾಕಬೇಕು, ಆವಾಗ ಫುಲ್ ಕಾಣುತ್ತೆ.
ಅಷ್ಟು ಇಟ್ಟು ಅಷ್ಟೇ ಕಂದವು.
ಈಗ ಊಟ ಮಾಡೋದು, ಊಟ ಮಾಡುವ ಸಮಯ ಬಂದಿದೆ ನಮಗೆ.
ಹ್ಞೂ ವಿನು
ಹ್ಞೂ
ಟೀ ಟೀ ಕುಡಿತಾ ಇದ್ದೀವಿ. ಒಂದು ನಿದ್ದೆ ಆಯಿತು ನಮ್ಮದೆಲ್ಲ ಕೆಲಸ ಮಾಡಿ ಎಲ್ಲರದ್ದು. ಇವಾಗ ಗಾರ್ಡನಿಗೆ ನೀರು ಹಾಕಿ ಕೂತ್ಕೊಂಡು ಟೀ ಕುಡಿಯೋದು. ಮೀನು ಟೀ ಕುಡಿ ಬಾ.
ಹ್ಞೂ.
ಓಕೆ, ಗಿಫ್ಟು ನಿಜವಾಗ್ಲೂ ಬ್ಲೆಸ್ಸಿಂಗೇ ಗಿಫ್ಟ್ ಅಂತ ಹೇಳಿದ್ದು ನಾವು. ಆದರೂ ಕೆಲವರು ಪ್ರೀತಿಯಿಂದ ಕೊಟ್ಟಿದ್ದಾರೆ. ಅದರಲ್ಲಿ ಒಂದು ಮಾತ್ರ ಯಾರೋ ಕದ್ಕೊಂಡು ಹೋದ್ರು, ಅದು ಮಾತ್ರ ತುಂಬ ಬೇಜಾರಾಯಿತು. ಅದು ಒಬ್ಬರು ಕೊಟ್ಟಿದ್ದು ನಮಗೆ, ಅವರ ಹೆಸರಿದ್ದು ನಾನು ಇಟ್ಟಿದ್ದೆ, ಅದು ಎಲ್ಲಿ ಹೋಯ್ತು ಗೊತ್ತಿಲ್ಲ ಈಗ.
ಅವ್ರು ಅವರೇ ಅದರ ಅದರ ಕೊಟ್ಟದ
ಅದು ದೊಡ್ಡದು ಹೀಗಿತ್ತು.
ಇದ್ರ ಇದ್ರಾಗಿನೇ ಇನ್ನೊಂದು ಸಣ್ಣದು ಕೊಟ್ಟಿದ್ರು ಅವರು, ಒಟ್ಟಿಗೆ ಕೊಟ್ಟಿದ್ದದು.
ಅವರೇ ಕೊಟ್ಟದ್ದಲ್ಲ? ಹಾಂ, ಒಟ್ಟಿ ಕೊಟ್ಟದ್ದು.
ರುಕಿಯಾ ಬೇಗಂ ಬೇಗಂ ಮುಸ್ಲಿಂ ಅಲ್ಲ ಕೊಟ್ಟದ್ದು.
ಹಾಂ ಅವರೇ
ಹೌದು, ಮುಸ್ಲಿಂ ಕೊಟ್ಟಿದ್ದೊಬ್ರು.
आणि एक प्रिय रोला इतले लांब दोन.
ಅವರೇ ರುಕಿಯಾ ಬೇಗಂ ಅವರೇ ಕೊಟ್ಟದ್ದು.
ಅದೇ
ಓಕೆ, ಹಾಗಾಗಿ ಈಗ ಓಪನ್ ಮಾಡ್ತೀನಿ ಒಂದೊಂದೇ ಗಿಫ್ಟು, ನೋಡೋಣ ಏನಂತ ಹೇಳಿ.
ಫ್ಯಾನ್ ಆಫ್ ಕರ
ಇದು ಯಾರ್ದಂದರೆ, ಹೆಸರು ಹಾಕ್ಲಿಲ್ವಾ? ಛೇ,
ಪರವಾಗಿಲ್ಲ, ಅವ್ರಿಗೆ ಗೊತ್ತಾಗತ್ತೆ ಕವರ್ ಮಾಡಿ ಅವ್ರದ್ದು.
thank you ಕೊಟ್ಟವ್ರಿಗೆ, thank you. Okay, cups ನೋಡಿ ಚೆನ್ನಾಗಿದೆ. ಓಕೆ, ಇನ್ನೊಂದು ಕೊಟ್ಟಿದ್ದಾರೆ, ಇದರಲ್ಲಿ ಕೂಡ ಹೆಸರು ಹಾಕಲಿಲ್ಲ ಅವರು. ಚೆನ್ನಾಗಿದೆ ನೋಡಿ, thank you so much. Candle ಇಡೋದು ಚೆನ್ನಾಗಿದೆ ಅಲ್ಲಮ್ಮ.
ಹ್ಮ್ ಏನ್
ಹಾಂ, ಚೆನ್ನಾಗಿದೆ.
ನೆಕ್ಸ್ಟ್ ಇದು ಕೊಟ್ಟಿದ್ದು ನಮಗೆ ರುಕಿಯಾ ಬೇಗಮ್ ಅಬ್ದುಲ್ಲಾ ಕೃಷ್ಣಾಪುರ ಅವರು, ಅವರು
ರುಕಿಯಾ ಬೇಗಂ ಸುರತ್ಕಲ್ ಅವರು
ಓ
ಸುರತ್ಕಲ್ ಅವರು.
ಎರಡು ಕೊಟ್ಟಿದ್ರು, ಇನ್ನೊಂದು ಇದಾಯಿತು.
ಬೇಜಾರಾಯಿತು ನಮಗೆ ತುಂಬ ಅಂದರೆ ತುಂಬ. ನಾವು ಅವರು ಕೊಟ್ಟಿದ್ದಲ್ಲಿ ಇಟ್ಟಿದ್ವಿ, ಯಾರು ಅದನ್ನು ಕದ್ಕೊಂಡು ಹೋದ್ರು ಗೊತ್ತಾಗಲಿಲ್ಲ.
ಹೀಗಿಡಿ ಏನಿ.
Coffee mug. Okay, ಇದು ನಮ್ಮ ಮಾಮು ಕೊಟ್ಟಿದ್ದು ನಮಗೆ, ಮೆಲ್ಲು ಮಾಮು. ಓಕೆ, ಇದು ಕ್ಲಾಕ್ ಮಾಮುದ್ದು.
ಚೆನ್ನಾಗಿ.
ಚೆನ್ನಾಗಿದೆ. ಓಕೆ, ಇನ್ನೊಂದು ಗಿಫ್ಟ್ ಬಂದಿದೆ. ಇದು ಗೀತಾ ಅವರು ಕೊಟ್ಟಿದ್ದು ಚಿಕ್ಕಮ್ಯಾಂಗ್ಳೂರಿಂದ. ಅವರದ್ದು ಗಿಫ್ಟ್ ಇದು ನೋಡಿ, ಚೆನ್ನಾಗಿದೆ. ಸ್ಟೀಲಿದ್ದು ಜಗ್ ಇದು, ಚೆನ್ನಾಗಿದೆ. ಇದು ನನಗೆ ಮಾಯಿ ಕೊಟ್ಟಿದ್ದು. ಅವರು ಯಾವಾಗಲೂ ನನ್ನ ವೆಲ್ವಿಷರ್ ನೋಡಿ. ಮಾಯಿ ಆ್ಯಂಡ್ ಫ್ಲೇವಿಯಾ family, Urva Chilimbi.
family Chilimbi.
Okay, ಎಲ್ಲ ಸ್ಪೈಸಸ್ ಕಳಿಸಿದ್ದಾರೆ ನೋಡಿ, ಹೊರದೇಶದ ಅಂತ
ಹ್ಞೂ
ಎಲ್ಲ ಉಂಟು ಸ್ಪೈಸಸ್ ಇದ್ರಲ್ಲಿ.
ಚಾಕ್ಲೇಟ್.
ಚಾಕ್ಲೇಟ್, ಈಸ್ಟ್, ಆಮೇಲೆ ಇದು ಕೂಡ dry East,
dry yeast, instant dry yeast separate separate.
ಆಮೇಲೆ ಇದು ಕ್ಲಾತ್
ಕ್ಲಾತ್.
ಹಾಂ, Bag.
ಒರೆಸೋದು. Thank you ಮಾಯಿ ಹಾಗೂ ಫ್ಲೇವಿ ಅವರೇ, thank you so much. ಇದು ಇದರಲ್ಲಿ ಕೂಡ ಹೆಸರಿಲ್ಲ, ಇದು ಯಾರು ಕೊಟ್ಟಿದ್ದು ನೆನಪಾಗ್ತಾ ಇಲ್ಲ ನನಗೆ.
ಹೆಸರಿಲ್ಲ. ಇನ್ನು ವಿಡಿಯೋ ನೋಡಿ ನೋಡಬೇಕು, ಗೊತ್ತಾಗುತ್ತೆ.
ವಿಡಿಯೋದಲ್ಲಿ ಹೇಳಿ ಯಾರು ಕೊಟ್ಟದ್ದು ಅಂತ.
ಸೂಪರ್ ಇಷ್ಟ.
ಚೆನ್ನಾಗಿದೆ, ತುಂಬ ಸೂಪರ್ ಇದೆ ಅಲ್ಲಮ್ಮ, ಚೆನ್ನಾಗಿದೆ ನೋಡಿ. ಓಕೆ, ಈ ಗಿಫ್ಟನ್ನು ಪ್ರೀತಿಯವರು ಕಳಿಸಿಕೊಟ್ಟಿದ್ದಾರೆ. ಪ್ರೀತಿ ಒಲಿವೇರ ಕುಂದಾಪುರದಿಂದ ಅವ್ರು ಬಂದಿದ್ದರು. ತುಂಬ ಖುಷಿ ಆಯ್ತು ನನಗೆ, ಕುಂದಾಪುರದಿಂದ ಇಲ್ಲಿ ಬಂದಿದ್ದರು ಅವರು. ಓಕೆ ನೋಡಿ, ಚೆನ್ನಾಗಿದೆ. Life is beautiful.
beautiful.
Thank you so much. Okay, ಇದು ನಮ್ಮ ಫ್ಯಾಮಿಲಿಯವರೇ ಒಬ್ಬರು, ಪ್ರಜ್ವಲ್, ಪಗ್ಗು ಪಗ್ಗು ಅಂತ ಹೇಳ್ತೀನಿ ನಾನು, ಪ್ರಜ್ವಲ್ ಕೊಟ್ಟಿದ್ದು. ತಿಮ್ಮಿಯ ಫ್ರೆಂಡ್, ಕ್ಲೋಸ್ ಫ್ರೆಂಡ್ ಅವ್ರು ಕೊಟ್ಟಿದ್ದಿದ್ದು.
ಹ್ಞೂ.
ಓಕೆ, ಇದು ಚೆನ್ನಾಗಿದೆ. ಇಲ್ಲಿ madhyama kutumbha ಕೂಡ ಹಾಕಿದ್ದಾರೆ, ಹಾಗೂ ನಮ್ಮ ಯೂಟ್ಯೂಬ್ ಲೋಗೋ ಕೂಡ ಇದೆ. ಹಾಗೂ ತುಂಬ ಚೆನ್ನಾಗಿದೆ. ಲೈಟ್ ಎಲ್ಲ ಹಾಕಿ, ಪ್ರೊಫೈಲ್ ಲೈಟ್ ಎಲ್ಲ ಇದೆ ಹಿಂದ್ಗಡೆ, strip light. Thank you so much Paggu ಹಾಗೂ ಫ್ಯಾಮಿಲಿಯವರಿಗೆ, thank you so much ನಿಮಗೆ. Thank you so much. ಎಲ್ಲರ ಗಿಫ್ಟ್ ಮೆಮೊರೇಬಲ್, ತುಂಬ ಚೆನ್ನಾಗಿದೆ. ಒಂದೊಂದನ್ನು ಒಂದೊಂದು ಕಡೆ ಇಡ್ತೀನಿ ನಾನು. ಇದನ್ನು ಎಲ್ಲ ಕೊಟ್ಟಿದ್ದನ್ನು ಯಾವುದು ಕೂಡ ಯಾರಿಗೆ ಕೊಡಲ್ಲ, ಹಾಗೂ ಏನು ಕೂಡ ಇದು ಮಾಡಲ್ಲ, ಎಲ್ಲ ಜಾಗ್ರತೆಯಲ್ಲಿ ಇಡ್ತೀನಿ. Thank you so much ಇಷ್ಟು ಪ್ರೀತಿಯಿಂದ ಕೊಟ್ಟಕ್ಕೆ ನೀವು. ಹಾಗೂ ತುಂಬ ಜನ ಹೊರದೇಶದಿಂದ ಬಂದವರು ಅವಾಗ ಸುಮಾರು ಜನ ನನ್ನ ಮನೆಗೆ ತಂದು ಕೊಟ್ಟಿದ್ದರು.
ಹ್ಞೂ.
ಅದು ಕೂಡ ನನಗೆ ಎಲ್ಲ ಕಡೆ ಇಡ್ಲಿಕ್ಕುಂಟು. ಅದು ಇಡುವಾಗ ನಾನು ವಿಡಿಯೋ ಮಾಡ್ತೀನಿ. Thank you so much ನಿಮಗೆಲ್ಲರಿಗೂ ಕೂಡ.
ಓಕೆ, ಗಿಫ್ಟ್ ಇದೆಲ್ಲ ಆಯಿತು. ಇವಾಗ ಊಟದ ತಯಾರಿ ನಮ್ಮದು. ಊಟ ಎಲ್ಲ ಮಾಡಿ ಇವತ್ತಿಗೆ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗಾಗಿ ಇವತ್ತಿನ ವ್ಲಾಗ್ ಇಷ್ಟ ಆಯ್ತು ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್.
Bye bye.
Bye bye.